ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಇಲ್ಲಿ ಒಂದು ಕಾಶಿಬಾಯಿ ಅವರ ದೇಸಾಯಿ ಮನೆತನ ಅಂದ್ರೆ ಅಂತ ಮೊದಲು ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು ಹೆಂಗೆ ದೇಶಕತ್ತಿತ್ತು ಹಂಗೆ ಇಲ್ಲಿ ದೇಸಾಯಿ ಅವ್ರ ಮನೆ ದೇಶಕತ್ತಿ ಅದ. ಇದು ಮೂಲತಃ ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕು ಹೊಳಿ ಜೈನಾಪುರ. ಇದು ಇದು ಕಾಣ್ತದ ನೋಡ್ರಿ, ಇದು ದೇಸಾಯಿ ಮನೆಯವರ ದೇಶಗತ್ತೆ. ನೋಡ್ರಿ, ನನ್ನ ತಿಳಿಮಟ್ಟಿಗೆ ಕಾಶಿಬಾಯಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಕಾಶಿಬಾಯಿ ಅವರು ಮೂಲತಃ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಸೊನ್ನ ಗ್ರಾಮದವರು. ಇಲ್ಲಿ ಈಗ ಸಂಗಪ್ಪ ದೇಸಾಯಿ ಅನ್ನೋರ ಜೊತೆ ಮದುವೆ ಆಗುತ್ತೆ. ದೇಸಾಯಿ ಅವ್ರ ಮನೆತನ ಭಾಳ ದೊಡ್ಡದಿರ್ತಾರೆ. ಸುತ್ತಮುತ್ತ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಳ್ಳಿಗೆ ಅವ್ರು ಏನು ಮಾಡ್ತಿರ್ತಾರೆ, ನ್ಯಾಯ ಪಂಚಾಯತಿ ಮಾಡ್ತಿರ್ತಾರೆ ರೀ. ಇದು ನೋಡ್ರಿ ಅವರ ಮನೆ ಮೊದಲಿಂದು. ಇವಾಗ ಸದ್ಯದ ಮಟ್ಟಿಗೆ ಇಲ್ಲಿ ಅವ್ರು ಯಾರು ಅವರು ಇಲ್ಲ, ಅಂದ್ರೆ ಬೇರೆ ಬೇರೆ ಕಡೆ ಅದಾರ ಅಂತ ನಮ್ಗೆ ಕೇಳ್ಪಟ್ರು ಕೇಳ್ಪಟ್ಟೆ. ಇದು ನೋಡ್ರಿ ಕಾಣ್ತಲ್ಲ ಒಳಗಡೆ ಈಗ ಹಿಂಗದ, ಅವಾಗ ಹೆಂಗಿತ್ತು, ಇದು ಎಷ್ಟು ವೈಭವದಿಂದ ಇರ್ಲಾಕಿಲ್ಲ ಅನ್ಕೋತೀನಿ. ಇನ್ನೂ ಏನೂ ಆಗಿಲ್ಲ ಇದು. ಇದು ಯಾವಾಗಲೂ ಇದು ಇದು ಉಳಿಬೇಕಂತ ನಾನು ಕೇಳ್ಕೊತೀನಿ ರೀ ಈ ಮುಖಾಂತರ. ನೀವು ಯಾರು ಸಪೋಸ್ ಇದು ನೋಡೋಕೆ ಬಂದ್ರೆ ಮಾಡಿದ್ರಲ್ಲಿ ದಯವಿಟ್ಟು ಇದಕ್ಕೆ ಏನು ಯಾರೂ ಇದಕ್ಕೆ ಹಾನಿ ಮಾಡಬಾರ್ದು ಅಂತ ಈ ಮುಖಾಂತರ ಕೇಳ್ಕೊತೀನಿ. ನೋಡ್ರಿ ಹೆಂಗದ ಇದೆಲ್ಲ ಜೀಡಿ ಎಲ್ಲ ಒಳಗೆ ಜೀಡಿ ಬತ್ತು ತುಂಬಿಟ್ಟದ ಒಳಗಡೆ ಎಲ್ಲ. ಇದು ಹಿಂಗೆ ಅದು ಹಿಂಗೆ ಒಳಗಡೆ ಇದು ಮೇಲ್ಗಡೆ ಕುಂತ ನನಗನ್ಸಿದ ಮಟ್ಟಿಗೆ ಅವ್ರು ಇಲ್ಲಿ ನ್ಯಾಯ ಪಂಚಾಯತಿ ಮಾಡ್ತಿರ್ಬೇಕು ಅಂತ ಅನ್ಕೊಂಡಿನಿ. ಇದು ಇನ್ನು ನೋಡ್ರಿ ಹೆಂಗದ, ಇನ್ನೂ ಏನೂ ಆಗಿಲ್ಲ ಇವಕ್ಕೆ, ಎಲ್ಲಿ ಯಾವುದು ಹುಳಾನು ತಿಂದಲ್ಲ, ಏನೂ ಆಗಿಲ್ಲ ಇವಕ್ಕೆ, ಜೀಡಿ ಅಷ್ಟೇ ಹಿಡಿದು ಬಿಟ್ಟದ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ ಇದನ್ನು ಆವಾಗಿನ ಟೈಮ್ದಾಗ ಹಂಗೆ ಅಷ್ಟು ಇವಾಗ ಹಿಂಗೆ ಕಾಣ್ತದ, ಆವಾಗಿನ ಟೈಮ್ದಾಗ ಇದು ಎಷ್ಟು ವೈಭವದಿಂದ ಇರ್ಲಾಕಿಲ್ಲ ಅನ್ಕೊತೀನಿ ಇದನ್ನು ನಾನು. ಇದನ್ನು ಎಲ್ಲ ಹಾಳಾಗಿಬಿಟ್ಟದ ಈಗ ಮೇಲ್ಗಡೆ ಎಲ್ಲ. ಇದು ಇದು ಹೊರಗಡೆ ಕಾಣ್ತಲ್ಲ ನೋಡ್ರಿ ಇದು ಅದು. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಜೈನಾಪುರ ಬಂದೀವಿ. ಇದು ಮೂಲತಃ ಜೈನಾಪುರ ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕಿನಾಗ ಬರ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮದ ಹೇಗೆ ದೇಶಕತೆ ಇರ್ತದೆ ಕಿತ್ತು ಚೆನ್ನಮ್ಮ ಅವ್ರದ್ದು, ಹಂಗೆ ಅದೇ ಥರ ಇಲ್ಲಿ ದೇಸಾಯಿ ಮನೆ ದೇಶಕತೆ ಇರ್ತದೆ. ಸುತ್ತಮುತ್ತ ಇಪ್ಪತ್ನಾಲ್ಕು ಹಳ್ಳಿಗೆ ಅವರು ನ್ಯಾಯ ಪಂಚಾಯತಿ ಮಾಡ್ತಿರ್ತಾರೆ. ಅವ್ರ ಮಾತೇ ಇಲ್ಲಿ ವೇದ ವಾಕ್ಯ ಇರ್ತದೆ. ಅಂಥ ಟೈಮ್ದಾಗ ಹತ್ತೊಂಬತ್ತು ನೂರ ನಲ್ವತ್ತೆರಡರಾಗ ಒಂದು ಕಾಶಿಬಾಯಿ ಅವರು ರೋಲ್ಸ್ ರಾಯಲ್ ಕಾರ್ ತರಿಸ್ತಾರೆ. ಅದು ಬ್ರಿಟನ್ನಿಂದ ತಂದವ್ರು. ಏನಂದ್ರೆ ಬಿಜಾಪುರಿಂದ ಮತ್ತು ಇಲ್ಲಿಗೆ ಅದು ಊರಿಗೆ ಅದು ಓಡಾಡಕ್ಕೆ ಅವ್ರಿಗೆ ಸ್ವಲ್ಪ ತೊಂದರೆ ಆಗ್ತಿರ್ತದೆ. ಅದಕ್ಕೊಂದು ಹೈಫೈ ಐಷಾರಾಮಿ ಕಾರ್ ತರ್ಬೇಕಂತೇಳಿ ತರಿಸ್ತಾರೆ.
ತಂದು ಓಡಾಡ್ಬೇಕು ಇಂಥ ಟೈಮ್ದಾಗ ಏನಾಗುತ್ತಂದು ಅವಾಗೆಲ್ಲ ಬ್ರಿಟಿಷರು ಬಂದುಬಿಟ್ಟಿರ್ತಾರೆ ನಮ್ಮ ದೇಶಕ್ಕೆ. ಮತ್ತಿನ್ನೇನದ ಅವ್ರಿಗೆ ಅಂತ ಒಂದು ಹೈಫೈ ಕಾರ್ ಇರಲ್ಲ, ಅವ್ರಿಗೆ ಯಾರೋ ಒಬ್ಬರು ಮೇಲಾಧಿಕಾರಿ ಬರ್ತಿರ್ತಾರೆ. ಅದಕ್ಕೆ ಅವ್ರು ಬಂದು ಸ್ವತಃ ಡಿ ಸಿನೇ ಬಿಜಾಪುರ ಕಲೆಕ್ಟ್ರ್ ಬಂದು ಕೇಳ್ತಾರೆ, ಹಿಂಗೆ ನಿಮ್ಮ ಕಾರ್ ಕೊಡುವಂಥ ಮಟ್ಟಿಗೆ ಅಡ್ಡಾಡಕ್ಕೆ ನಮ್ಗೆ ಒಬ್ಬ ಅಧಿಕಾರಿ ಬರ್ತಾರೆ ಅಂತ ಹೇಳ್ತಾರೆ. ಆವಾಗ ಕಾಶಿಬಾಯಿ ಏನು ಹೇಳ್ತಾರೆ, ನಾನು ಗಾಡಿ ಸ್ವಂತ ನಾನು ಓಡಾಡಕ್ಕೆ ಇಟ್ಟೀನಿ, ನಾವು ಮತ್ತೊಬ್ರಿಗೆ ಕೊಡೋಕೆ ಇಟ್ಟಿಲ್ಲ ಅಂತ ನಿರಾಕರಿಸ್ತಾಳೆ, ದಿಟ್ಟತನದ ಮಾತು ಹೇಳ್ತಾಳೆ. ಅವಾಗ ಬ್ರಿಟಿಷರು ಏನು ಹೇಳ್ತಾರೆ, ಸಿಟ್ಟು ಬಂದು ನೀ ಬಗಾನ ಗಾಡಿ ಕೊಡಲಿಲ್ಲ ಅಂದ್ರೆ ಗಾಡಿ ಲೈಸೆನ್ಸನ್ನ ಕ್ಯಾನ್ಸಲ್ ಮಾಡ್ತೇವೆ, ರೋಡ್ ಲೈಸೆನ್ಸ್ ಅಂತ ಹೇಳ್ತಾರೆ. ನೀ ಬೇಕಾದ್ರೆ ರೋಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀರಿ ಮಾಡು, ಬೇಕಾದ್ರೆ ನನ್ನ ಗಾಡಿಗೆ ಇಲ್ಲೇ ಮಗ್ಲು ಹಚ್ಚಿ ಸಗಣಿ ಅಂದ್ರೆ ಬೆರಣಿ ತರ್ತೀನಿ, ಕುಳ್ಳು ಹಚ್ಚಿಬಿಡ್ತೀನಿ ಗಾಡಿಗೆ, ಗಾಡಿಗೆ ನಿಮಗೆ ಕೊಡಲತ್ತೀವಿ ದಿಟ್ಟತನ ಅಂತ ಮಾತು ಹೇಳ್ತಾರೆ. ಅದೇ ಥರ ಅದು ಹಾಗೆ ಬೆರಣಿನ ತರ್ತಾರೆ. ಅಂತ ಕಡೆಗೆ ಅವರು ರೋಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಹಂಗಾಗಿ ಕುಳ್ಳು ಹಚ್ಕೇಸಿ ಅದನ್ನ ಇಲ್ಲೇ ಹಚ್ತಾರೆ ಆಗಿನ ಟೈಮ್ದಾಗ. ಆನಂತರ ಇದು ನೋಡ್ರಿ, ಇದು ಅವ್ರ ಕಾಶಿಬಾಯಿ ಅವ್ರ ಮನೆ ಇದೇನು ಕಾಣ್ತದಲ್ಲ ಇದೆಲ್ಲ ಆ ಕಡೆ ಎಲ್ಕ ಬಲ್ಕೆಲ್ಲ ಬಿದ್ದೋಗ್ಯದ. ಇದು ಒಟ್ಟು ಮುಂದಿಂದ ಚಲೋ ಅದ, ಇದು ಇದನ್ನು ಕಾಣತ್ತದಲ್ಲ, ಇದು ಕಾಶಿಬಾಯಿ ಅವರ ಮನೆ, ವೀರರಾಣಿ.
ಮತ್ತು ಆ ಕಾರ್ ಏನಾಯ್ತಂತ ಕೇಳ್ಪಟ್ಟವ್ರು, ಅದು ಏನು ಬೆಂಗಳೂರು ಮ್ಯೂಸಿಯಮ್ದಾಗ ಇಟ್ಟಾರತ್ ಇಲ್ಲಿ ಲೋಕಲ್ದವ್ರು ಅಂದ್ರೆ. ಮತ್ತು ಅವ್ರು ನೋಡ್ರಿ ಟೋಟಲ್ ಹದಿನಾರು ಸಾವಿರ ಎಕರೆ ಹೊಲ ಇತ್ತತ್ರಿ. ಆನಂತರ ಇಂದಿರಾ ಗಾಂಧಿಯವರು ಒಂದು ಘೋಷಣೆ ಕೂಗ್ತಾರೆ ನೋಡ್ರಿ, ಏನಂದ್ರೆ ಉಳುವವನೇ ಭೂಮಿ ಒಡೆಯ ಮಾಡ್ತಾ ಆಗುತ್ತಲ್ಲ ಆ ಟೈಮ್ದಾಗ ಯಾರು ಹೊಲ ಅವ್ರವ್ರು ಮಾಡಿದ್ರಲ್ಲ ಅವ್ರವ್ರಿಗೆ ಆಗಿಬಿಡ್ತದೆ. ಆ ಟೈಮ್ದಾಗ ಅವ್ರ ಹೆಸ್ರಿಗೆ ಹಚ್ಚಿಬಿಡ್ತಾರಂತೆ ಕಾಶಿಬಾಯಿ ಅವರು. ಮತ್ತು ಹೇಳ್ಬೇಕಂದ್ರೆ ಇನ್ನು ಇನ್ನೂ ಹೇಳಿದ್ರೆ ಭಾಳ ಅದ್ರಿ, ಸಂಕ್ಷಿಪ್ತವಾಗಿ ಹೇಳತ್ತೀನಿ ನಾನು. ಇದು ನೋಡ್ರಿ, ಇದು ಹೊರಗಡೆ ಇದು. ಅಷ್ಟು ಮಸ್ತ್ ಕಟ್ಟ ನೋಡ್ರಿ ಕಲ್ಲಿನ್ಯಾಗ ಇದು. ಆನಂತರ ಈಗ ನೋಡ್ರಿ, ಇಲ್ಲೊಂದು ಮಗ್ಲ, ಇಲ್ಲೊಂದು ಒಳಗಡೆ ಒಂದು ರೂಮಿಂದ ರೂಮ್ ಅದ. ಆದ್ರೆ ಇದು ಎಲ್ಲ ಬಿದ್ದು ಹಾಳಾಗ್ಬಿಟ್ಟದ್ರಿ, ಏನೂ ಉಳ್ದಿಲ್ಲ. ಇನ್ನೇನು ಹೊಳೆ ಬಂದದಲ್ರಿ, ಹಿಂದ್ಗಡೆ ಕೃಷ್ಣಾ ನದಿ ಅದ ಸಮೀಪ, ಹಿಂಗಾಗಿ ಊರು ಸ್ವಲ್ಪ ಹಿಂದ್ಗಡೆದೆಲ್ಲ ಮುಳುಗ್ಯದ. ಇದು ಇನ್ನೂ ಇನ್ನು ಮುಳುಗು ಹಂತದಾಗದ, ಇನ್ನೂ ಮುಳುಗಿಲ್ಲ ನೋಡ್ರಿ. ಹಿಂಗೆ ನೋಡ್ರಿ, ಇದು ಏನೋ ಸುಳ್ ನಿಮಗೊಂದು ಏನೋ ಒಂದು ಇತಿಹಾಸ ತಿಳಿಸೋದು ಸಣ್ಣ ಪ್ರಯತ್ನ ನಂದು. ಏನಪ್ಪ ಹಿಂಗೆ ಮಾಡ್ಯಾನ ಅನ್ನಕ್ಕೆ ಹೋಗ್ಬೇಡ್ರಿ ಯಾರು ಮತ್ತೆ ಹೊಸ್ಸೊಳೆ ಮಗ ಅಂತ.
ಇದಷ್ಟು ಇದು ಇದು ಒಟ್ಟು ಮೊದಲೇ ವಾಡ್ಯಾರ ಇದು.
ಹಾಂ ಹಾಂ ಇದು ಒಟ್ಟು ಮನೆಯಿಂದಂಗೆ ಆಯ್ತು.
ಓ ಇಲ್ಲಿಂದ ಹಿಡ್ಕೊಂಡು ಇದೇನು ಈಗೇನು ಇಲ್ಲ ರಾಮಜನ್ ಬೆಳದತ್ತಲ್ರಿ ಇದು, ಇಷ್ಟು ಹಿಡ್ಕೊಂಡ ಇಲ್ಲಿ ತಕರಿ ಇದು.
ಹಾಂ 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 ರೀ. ನಮಗೆ ಗೊತ್ತಿಲ್ಲ, ತಿಳಿಸ್ಕೊಡ್ಬೇಕತ್ತೀನಿ.
ಅಂದ್ರೆ ಇದು ಇದು ಅಷ್ಟು ಹಿಂಗೆ ಗ್ಯಾಪ್ ಇತ್ತನ್ ಬರ್ರಿ ನೀವು.
ಹ್ಞೂ ಹ್ಞೂ ಫುಲ್ ಮನಿನೇ ಬಂಗ್ಲೆನೇ ಅಂದಂಗೆ ಆಯ್ತು.
ಹ್ಞೂ ಹೇ ಬಂಗ್ಲೆ ಬಂಗ್ಲೆ.
ಇದು ಎಲ್ಲ ಅವಾಗಿನ ಕಾಲದನ್ರಿ ಇದೆಲ್ಲ?
ಹಾಂ ಅವಾಗ.
ಹಾಂ, ಇದೆಲ್ಲ ಎತ್ತು ಕಟ್ಟಿಬಿಟ್ಟಾರ ಈಗ ರೀ.
ಹಾಂ
ಹ್ಞೂ
ಇಲ್ಲಿ ತಕರಿ ಇದು. ಇದು ಅಷ್ಟು ಹಾದ್ಬಿಟ್ಲ.
ಹಾಂ ಹಾಂ ಇದೆಲ್ಲ ವಾಡಿನ ಅಂದಂಗೆ ಆಯ್ತು ರೀ ಇದು.
ಓ ಇಲ್ಲಿಂದ ಹಿಡ್ಕೊಂಡು ಇಲ್ಲಿಂದ ಹಿಡ್ಕೊಂಡ ಇದಷ್ಟು ವಾಡೆ.
ಹಾಂ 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 ವಾಡೆ ಅಂದಂಗೆ. ಇದು ಇದು ಏನು ರೀ ಇದು ಗುಡಿ ಏನು? ಯಾವ ಗುಡಿ ರೀ ಇದು? ಅವಾಗಿನ ಟೈಮ್ದನ್ರಿ?
ಆ ಟೈಮ್ದಾಗ ರೀ ಇದು.
ಹ್ಞೂ ಹ್ಞೂ ಇದು ಎಲ್ಲ ವಾಡಿನ ಅಂದಂಗೆ ಐತ್ರಿ ಇದು.
ಓ ವಾಡೆ
ಹ್ಞೂ ಹ್ಞೂ ಇವೆಲ್ಲ ಕಾ ಓ ಇಲ್ಲಿ ಏನೋ ಕಾಣ್ತಲ್ಲ ರೀ, ಅದೇನದು?
ಅದು ಏನು ಹೇಳ್ಕೊಂಡ್ರಿ, ಅಲ್ಲೊಂದು ದೇವಸ್ಥಾನ ಸ್ವಾಮಿ ಮೂರ್ತಿ ಐತ್ರಿ ಇದು.
ಹಾಂ ಹಾಂ
ಇದು ಎಲ್ಲ ವಾಡೆ ರೀ ಇದು.
ಇದು ಎಲ್ಲ ವಾಡೆ ಅಂದಂಗೆ ಇದು ದೊಡ್ಡದು.
ಹ್ಞೂ ರೀ.
ಹಾಂ ಹಾಂ ಇದು ಮನೆ ಏನು ಆಗ್ಯದಲ್ಲ, ಇದು ಎಲ್ಲ ಅವ್ರ ಜಾಗದಾಗ.
ಅವಾಗ ಹಿಸ್ಟ್ರಿ ಆದದ್ದು ಕತೆ.
ಹ್ಞೂ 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 ಕತಿ ಅಂದಂಗೆ ಆಯ್ತು.
ಹ್ಞೂ
ಇದು ಎಲ್ಲ ವಾಡೆ ಅಂದಂಗೆ ಐತ್ರಿ ಇದು.
ಹ್ಞೂ
ಇಲ್ಲೊಂದು ಏನೋ ಐತಲ್ರಿ ಈ ಕಡೆ?
ದನಕ್ಕೆ
ಹೌದಂದ್ರಿ ಇಲ್ಲಂದ್ರಿ?
ಹೌದು ರೀ.
ಇಲ್ರಿ, ನೆನಪುಗಳು. ಹಿಂದೆ ಹಿಂಗೆ ಒಬ್ಬ ಹುಡುಗ ಬಂದಿದ್ನಪ್ಪ, ಹಾಕಿದ್ನಪ್ಪ ಅಂತೇಳಿ ಎಲ್ಲರೂ ಹುಡುಕ್ಯಾಡೋದು ಸಿಗ್ತೀರಿ ನೀವು.
ಹ್ಞೂ ಹ್ಞೂ ಹ್ಞೂ
ಹಾಂ, ಹೌದಂದ್ರಿ ಇಲ್ಲಂದ್ರಿ? ಹ್ಞೂ ಇದೆಲ್ಲ ದನದ ಕೊಠಡಿ ಅಂದಂಗೆ ಐತ್ರಿ ಇದು.
ಹ್ಞೂ ಈಗ ಈಗ ಈಗೀಗ ಮಾಡಿದ್ರಿ ಇದು.
ಹಾಂ ಹಾಂ ಈಗೀಗ ಮಾಡಿದಂಗೆ ಆಯ್ತು.
ಹ್ಞೂ
ಹಾಂ ಹಾಂ
ಈಗೀಗ ಮಾಡಿದ್ರಿ ಇದು.
ಇದೆಲ್ಲ ಈಗ ಮಾಡಿದಂಗೆ ಆಯ್ತು, ಕಟ್ಕೊಂಡಾರ ಅಂದಂಗೆ ಆಯ್ತು.
ಹಾಂ
ಅಂದ್ರೆ ಇದು ಎಲ್ಲ ಆವಾಗಿಂದ ಇದು ಕಟ್ಟಡ.
ಈ ಅವ ಇದು ಕಟ್ಟಡ ಅವಾಗಿಂದ ರೀ.
ಹಾಂ
ಈಗೇನು ಮುಂದೆ ಮಾಡ್ಕೊಂಡಿದ್ದು ಈಗ.
ಹಾಂ ಹಾಂ. ಈ ವಿಡಿಯೋ ಮುಖಾಂತರ ಹೇಳೋದೇನಂದ್ರೆ, ಬಿಜಾಪುರ ಅಂದ್ರೆ ಗೋಲ್ಗುಮ್ಮಟ ಒಂದೇ ಇಲ್ರಿ, ಈ ಥರ ದೇಸಾಯಿ ಮನೆತನ ಅದಾವ ರೀ. ಅದು ನಮ್ಮ ಬಸವಣ್ಣ ನಾಡ್ನ್ಯಾಗ ಇಂಥ ಒಬ್ಬ ವೀರ ಶೂರ ಮಹಿಳೆ ಇದ್ಲಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ ರೀ. ಅದಕ್ಕೆ ದಯವಿಟ್ಟು ಇನ್ನೂ ಯಾರು ಬಂದು ಈ ಕಡೆ ವಾಡೆ ನೋಡಿಲ್ಲ, ಒಂದು ಸರಿ ಬಂದು ನೋಡ್ಕೊಂಡು ಹೋಗ್ರಿ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ನಮಸ್ಕಾರ.